Kiran ನಮ್ಮ ಜೊತೆಗೆ ಸಂಪರ್ಕದಲ್ಲಿದ್ದಾರೆ. ಕಿರಣ್, ತಾವು ಕೂಡ ಬಸ್ಸಲ್ಲಿದ್ದೀರಿ. ಜನ ಏನಂತಾರೆ, ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಹೋಗಬೇಕು ಅಂತಂದರೆ ನೀವು ದುಡ್ಡು ಜಾಸ್ತಿ ಕೊಡಬೇಕು, ಏನು ಸಾಮಾನ್ಯ ಸಂಗತಿ ಅಲ್ಲ. ನಮಗಿದು ಎಲ್ಲೋ ಇಲ್ಲಿಂದ ಏನು ಅಂದರೆ ಜಯನಗರದಿಂದ JP ನಗರಕ್ಕೆ ಹೋಗ್ಬೇಕಾದ್ರೆ 3 ರೂಪಾಯಿ ಜಾಸ್ತಿ, 4 ರೂಪಾಯಿ ಜಾಸ್ತಿ ಅಂದರೆ ಅನಿಸಲ್ಲ. ಆದರೆ ಒಟ್ಟಾರೆ ನೋಡಿದಂಥ ಸಂದರ್ಭದಲ್ಲಿ ಜನರಿಗೆ ಹೊರೆನೇ. ಏನಂತೀರಿ?
ಅದು ರಂಗನಾಥ್, ಖಂಡಿತವಾಗ್ಲೂ ಕೂಡ ಈಗಾಗಲೇ ರಾಜ್ಯ ಸರ್ಕಾರ BMTC, KSRTC ಸೇರಿದಂತೆ 4 ನಿಗಮದ ಬಸ್ಗಳ ಟಿಕೆಟ್ ದರವನ್ನ 15ರಷ್ಟು ಹೆಚ್ಚಳ ಮಾಡಿರುವಂಥದ್ದು. ಈ ದರ ಈಗಾಗಲೇ ಕೂಡ ಮಧ್ಯರಾತ್ರಿಯಿಂದಲೇ ಜಾರಿಯಾಗಿದೆ. ಸದ್ಯ ನಾನೀಗ ಮೆಜೆಸ್ಟಿಕ್ನ BMTCಯ ಒಳಭಾಗದಲ್ಲಿದ್ದೀನಿ, ಬಸ್ನ ಒಳಭಾಗದಲ್ಲಿ ನಾನು ಕೂಡ ದೃಶ್ಯದಲ್ಲಿ ತೋರಿಸ್ತಾ ಇದ್ದೀನಿ. ಬೆಳಗ್ಗೆಯಿಂದಲೇ ಈಗಾಗಲೇ BMTCಯ ಕಂಡಕ್ಟರ್ಗಳು ಹೊಸ ದರದ ಟಿಕೆಟ್ಗಳನ್ನು ಇಶ್ಯೂವನ್ನು ಮಾಡ್ತಾ ಇರುವಂಥದ್ದು. ಸಾಮಾನ್ಯವಾಗಿ 20 ರೂಪಾಯಿ ಇದ್ದಂಥ BMTCಯ ಟಿಕೆಟ್ ದರ ಈಗ 15ರಷ್ಟು ಹೆಚ್ಚಳದ ನಂತರದಲ್ಲಿ 23 ರೂಪಾಯಿ ಆಗಿರುವಂಥದ್ದು. ಅಂದರೆ ಸಾಮಾನ್ಯವಾಗಿ ನೀವು ಹೇಳಿದಂತೆ ಈ ಜಯನಗರ ಇರ್ಬೋದು, JP ನಗರ ಇರ್ಬೋದು, ಇಂತಹ ಮಾರ್ಗದಲ್ಲಿ ಓಡಾಡುವಂಥ ಸಂದರ್ಭದಲ್ಲಿ 3 ರೂಪಾಯಿ, 4 ರೂಪಾಯಿ, 5 ರೂಪಾಯಿ ಹೆಚ್ಚಳ ಆಗಿರುತ್ತೆ. ಆದರೆ ತಿಂಗಳ ಪಾಸ್ ಅಂತ ಏನು ಕೊಟ್ಟು ಓಡಾಡ್ತಾರೆ ಪ್ರಯಾಣಿಕರು, ಅದರಲ್ಲಿ 50ರಿಂದ 100 ರೂಪಾಯಿ ಹೆಚ್ಚಳವಾಗುವಂಥ ಸಾಧ್ಯತೆ ಇರುವಂಥದ್ದು. ನನ್ನ ಜೊತೆಯಲ್ಲಿ ಮಾತಾಡಲಿಕ್ಕೆ ಈಗಾಗಲೇ ಕೂಡ ಸಾಕಷ್ಟು ಜನ ಪ್ರಯಾಣಿಕರಿದ್ದಾರೆ, ನಾನು ಅವ್ರನ್ನೇ ಮಾತಾಡಿಸ್ತೀನಿ. ಸರ್, ತಾವು ಕೂಡ ಈಗಾಗಲೇ BMTC ಬಸ್ನಲ್ಲಿ ಪ್ರಯಾಣ ಮಾಡ್ತಿದ್ದೀರಾ. ಇಂದಿನಿಂದ 15ರಷ್ಟು ಟಿಕೆಟ್ ದರ ಹೆಚ್ಚಳ ಆಗಿದೆ, ತಾವೇನು ಹೇಳ್ತೀರಾ ಸರ್?
ಇಷ್ಟು ಟಿಕೆಟ್ ದರ ಜಾಸ್ತಿ ಮಾಡಬಾರ್ದಾಗಿತ್ತು ಸರ್. ಯಾಕಂದ್ರೆ ಮೊದಲೇ ಟಿಕೆಟ್ ದರ ಜಾಸ್ತಿ ಮಾಡಿದ್ದಾರೆ, ಈಗ ಏನಂತ ಮತ್ತೆ ಮಾಡಿದರೆ ಅದು ಸರಿ ಅನಿಸಲ್ಲ. ಎಲ್ಲ ಜನರಿಗೆ ಭಾಳ ತೊಂದರೆ ಆಗುತ್ತೆ ಇದರಿಂದ.
ತಾವು ಎಲ್ಲಿಂದ ಎಲ್ಲಿಗೆ ಓಡಾಡ್ತಿದ್ರೆ, ಎಷ್ಟು ಹೆಚ್ಚಳ ಆಗಿದೆ ಸರ್?
ಇಲ್ಲ, ನಾವು ಯಾದಗಿರಿಯಿಂದ ಬಂದಿದ್ದೇವೆ. ಇಲ್ಲಿ 2 ದಿನ ಇಲ್ಲೇ ಇದ್ದೀವಿ. ನಾವು BMTC ಇದಕ್ಕೂ BTM ಲೇಔಟ್ಗೆ ಹೋಗ್ತಾ ಇದ್ದೀವಿ.
ಓಕೆ, ಯಾದಗಿರಿಯಿಂದ ಬಂದ್ರಲ್ಲ, ಎಷ್ಟು ಹೆಚ್ಚಳ ಆಗಿತ್ತು ಸರ್? ಎಷ್ಟು ಹೆಚ್ಚಳದ ಹೊರೆ ಆಯಿತು ಅಂತ?
ಅದು ಜಾಸ್ತಿ ಆಗಿದೆ ಸರ್. ಮೊದಲು 800 ಇತ್ತು, ಈಗ 1150 ಆಗಿದೆ.
ಓಕೆ, ಈಗ ಮತ್ತೊಬ್ಬರು ಪ್ರಯಾಣಿಕರು ಕೂಡ ನನ್ನ ಜೊತೆಲಿದ್ದಾರೆ, ನಾನು ಅವ್ರನ್ನೇ ಮಾತಾಡಿಸ್ತಾ ಹೋಗ್ತೀನಿ. ಸರ್, ತಾವು ಎಲ್ಲಿಂದ ಎಲ್ಲಿಗೆ ಓಡಾಡ್ತಿದ್ದೀರಾ, ಎಷ್ಟು ಹೆಚ್ಚಳ ಆಗಿದೆ ಅಂತ ಅನ್ಸ ಸರ್? 15% ಹೆಚ್ಚಳ ಆಗಿದೆ ಇವತ್ತಿನಿಂದ.
ಇಲ್ಲ ಸರ್, ನಾವು ಹೆಚ್ಚಳ ಅಂದರೆ ನಾವು ಒಂದು ತಿಂಗಳ ಮುಂಚೆಯಿಂದನೇ ಪಾಸ್ ತೊಗೊಂಡಿವಿ. ನಮಗೇನು ಈಗ ಗೊತ್ತಾಗಲ್ಲ, ಈಗ ನೆಕ್ಸ್ಟ್ ಮಂತ್ ಪಾಸ್ ತಗೋಬೇಕಾದ್ರೆ ಗೊತ್ತಾಗುತ್ತೆ ಅಷ್ಟೇ ಸರ್.
ಎಷ್ಟು ಸರ್ ಒಂದು ತಿಂಗಳ ಪಾಸ್ ಎಷ್ಟು ಕೊಟ್ಟು ತೆಗೆದುಕೊಂಡಿದ್ರಿ?
ಈಗ 1050 ರೂಪಾಯಿ ಕೊಟ್ಟು ತಗೊಳ್ತಾ ಇದ್ದೀವಿ, ಮುಂದಕ್ಕೆ ಎಷ್ಟಾಗುತ್ತೆ ನೋಡ್ಬೇಕು ಸರ್.
ಅಂದ್ರೆ ಸರ್, ಸಾಮಾನ್ಯವಾಗಿ ಈಗ ನಿಮ್ಮ ಪಾಸಿನ ದರದ ಮೇಲೆ ಒಂದು 100ರಿಂದ 150 ರೂಪಾಯಿವರೆಗೂ ಕೂಡ ಹೆಚ್ಚಳ ಆಗ್ಬೋದು. ಏನ್ ಹೇಳ್ತೀರಾ ಈ ಒಂದು ದರದ ಹೆಚ್ಚಳದ ಬಗ್ಗೆ?
ನಾವೇನು ಹೇಳೋಕ್ಕಲ್ಲ, ಕಂಪ್ನಿಯಿಂದ ನಮಗೆ ಕೊಡ್ತಾರೆ. ಈಗ ಇಲ್ಲಿ ಮಾಮೂಲಿ ಓಡಾಡ್ತಾರಲ್ಲ ಅವ್ರುಗಳನ್ನೇ ಕೇಳ್ಬೇಕಷ್ಟೇ ಸರ್.
ಓಕೆ, ಅಂದ್ರೆ ಈಗ ಕಂಪನಿಯಿಂದ ಕೊಟ್ಟರು ಕೂಡ ಅದನ್ನು ನಿಮ್ಮ ಸಂಬಳದಲ್ಲಿ ಡಿಡಕ್ಟ್ ಮಾಡುವಂಥದ್ದು ಈ ಥರದ್ದು ಏನಾರು ಆಗತ್ತಾ ಅಂತ?
ನಮಗಂದರೆ ಇಲ್ಲ ಸರ್, ಆ ಥರದ್ದು ಏನಿಲ್ಲ, ಡೈರೆಕ್ಟ್ ಕಂಪ್ನಿಯಿಂದನೇ ಕೊಡ್ತಾರೆ, ನಮ್ಮ ಸಂಬಳದಿಂದ ಏನು ಡಿಡಕ್ಟ್ ಆಗಲ್ಲ.
ಓಕೆ, ಈಗ ಮತ್ತೊಬ್ಬರು ಪ್ರಯಾಣಿಕರು ಕೂಡ ನನ್ನ ಜೊತೆಲಿದ್ದಾರೆ, ನಾನು ಅವ್ರನ್ನೇ ಮಾತಾಡ್ತೀನಿ. ಸರ್, BMTCಯಲ್ಲಿ ಈಗಾಗಲೇ ಕೂಡ 15ರಷ್ಟು ಟಿಕೆಟ್ ದರ ಹೆಚ್ಚಳ ಆಗಿದೆ. ಅಂದರೆ ರಂಗನಾಥ್, ಇಲ್ಲಿರುವಂಥ ಪ್ರಯಾಣಿಕರು ಹೇಳ್ತಾ ಇರುವಂಥದ್ದು ಅಂದರೆ 15ರಷ್ಟು ಟಿಕೆಟ್ ದರ ಹೆಚ್ಚಳ ಆಗಿದೆ, ನಾನು ಪಾಸ್ ತೆಗೆದುಕೊಂಡಿದ್ದೀನಿ, ಈ ಥರದ್ದು ಒಂದು ಮಾತುಗಳನ್ನು. ಅಂದರೆ ಪಾಸ್ ಮೇಲೂ ಕೂಡ 15ರಷ್ಟು ಹೆಚ್ಚಳ ಅನ್ನೋಂಥದ್ರೆ 1050 ರೂಪಾಯಿಗೆ 100ರಿಂದ 150 ರೂಪಾಯಿವರೆಗೂ ಕೂಡ ಹೆಚ್ಚಳ ಆಗುವಂಥ ಸಾಧ್ಯತೆಗಳು ಕೂಡ ಇರುವಂಥದ್ದು ರಂಗನಾಥ್.
Yes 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 ಓಕೆ ಕಿರಣ್, ಹಾಗೆ ನೀವು ಸಂಪರ್ಕದಲ್ಲಿರಿ. ನಾವು ನೋಡ್ತಾ ಇದ್ವಿ ಇಲ್ಲೂ ಕೂಡ ಅದೇ ರೀತಿಯ ಸ್ಥಿತಿ. ಮುಂದ್ಗಡೆ ಎಲ್ಲ ಹೆಣ್ಮಕ್ಳು ನಗ್ತಾ ಇದ್ದಾರೆ, ಹಿಂದ್ಗಡೆಗೆ ಸೋತ್ ಮುಖ ಹಾಕೊಂಡು ಜೋತ್ ಮುಖ ಹಾಕೊಂಡು ನಿಂತಿರುವಂಥ ಪುರುಷರು. ಇನ್ನೇನು ತಾನೇ ಮೈ ಹಿಡಿದ್ರೂ ಕೂಡ ಮಾತಾಡೋಕ್ಕಾಗ್ತಾ ಇಲ್ಲ ಅಂತ ಸ್ಥಿತಿ. ಬನ್ನಿ, ನಮ್ಮ ಪ್ರತಿನಿಧಿ ರಾಮ್ ಇದ್ದಾರೆ. ರಾಮ್, ಹೇಗಿದೆ ಬೆಂಗಳೂರಿನಲ್ಲಿ ಸ್ಥಿತಿಗತಿಗಳು? ಯಾಕಂದರೆ ಈಗ ರೇಟ್ ಜಾಸ್ತಿ ಆಗಿರೋದ್ರಿಂದ ಸಹಜವಾಗಿಯೇ ಪುರುಷರು ನೊಂದಿದ್ದಾರೆ. ಜೊತೆಗೇನು ಅಂದರೆ ಯಾಕೆ ಬೇಕು ಸ್ವಾಮಿ, ಎಲ್ರಿಗೂ ಒಂದೇ ಥರ ಮಾಡಬೇಡಿ ಅಂತ ಕೇಳ್ತಾ ಇದ್ದಾರೆ ಜನರು. ಏನಂತಾರೆ ಇಲ್ಲಿ ಜನ?
ರಂಗನಾಥ್, ಖಂಡಿತವಾಗಿಯೂ ಸಾರಿಗೆ ಬಸ್ ದರ 15% ಹೆಚ್ಚಿಗೆ ಆಗಿರುವಂಥದ್ದು ಮತ್ತು ಇವತ್ತಿನಿಂದ ಹೆಚ್ಚಿನ ದರವನ್ನು ನೀಡಿ ಪ್ರಯಾಣ ಮಾಡುವಂಥ ಅನಿವಾರ್ಯತೆ ಪ್ರಯಾಣಿಕರಿಗೆ ಎಫೆಕ್ಟ್ ಆಗಿದೆ. ಬಹುಮುಖ್ಯವಾಗಿ ಸಾಕಷ್ಟು ಪರಿಣಾಮ ಬೀರುವಂಥದ್ದು ಮೈಸೂರಿನಿಂದ ಬೆಂಗಳೂರಿಗೆ ಪ್ರಯಾಣ ಮಾಡುವಂಥವ್ರು. ನಾವೀಗ ಮೈಸೂರಿನ ಗ್ರಾಮಾಂತರ ಬಸ್ ನಿಲ್ದಾಣದಲ್ಲಿದ್ದೇವೆ. ಸಾಕಷ್ಟು ಪ್ರಯಾಣಿಕರು ಪ್ರತಿನಿತ್ಯ ಮೈಸೂರಿನಿಂದ ಬೆಂಗಳೂರಿಗೆ ತೆರಳುತ್ತಾರೆ, ದಿನನಿತ್ಯದ ಕೆಲಸಗಳಿಗೆ ತೆರಳುತ್ತಾರೆ. ಅವರಿಗೆ ಸಾಕಷ್ಟು ರೀತಿಯಾದಂತಹ ಪರಿಣಾಮ ಬೀರ್ತಾ ಇದೆ. ಯಾಕಂದ್ರೆ ಅಚ್ಚರಿ ಅಂತ ಹೇಳಿದ್ರೆ ಮಹಿಳೆಯರು ಈ ಬಗ್ಗೆ ಸಾಕಷ್ಟು ವಿರೋಧವನ್ನು ವ್ಯಕ್ತಪಡಿಸ್ತಾ ಇರುವಂಥದ್ದು. ಅಂದ್ರೆ ನಾವು ವಾರಕ್ಕೊಮ್ಮೆ ಪ್ರಯಾಣವನ್ನು ಮಾಡ್ತೇವೆ, ನಮ್ಮ ಮನೆಯವರು ಪ್ರತಿದಿನ ಪ್ರಯಾಣ ಮಾಡ್ತಾರೆ. ವಾರಕ್ಕೊಮ್ಮೆ ಪ್ರಯಾಣ ಮಾಡುವವರಿಗೆ ಉಚಿತವನ್ನು ಕೊಟ್ಟು ಪ್ರತಿದಿನ ಹೆಚ್ಚಿನ ಒಂದು ದರವನ್ನು ಪಡೆಯೋದು ಎಷ್ಟರ ಮಟ್ಟಿಗೆ ಸೂಕ್ತ ಅನ್ನೋ ಪ್ರಶ್ನೆಯನ್ನ ಮಾಡ್ತಿದ್ದಾರೆ. ಸಾಕಷ್ಟು ಪ್ರಯಾಣಿಕರು ನಮ್ಮ ಜೊತೆಗಿದ್ದಾರೆ. ಸರ್, ಇವತ್ತಿನಿಂದ 15% ಹೆಚ್ಚಿನ ದರವನ್ನು ನೀಡಬೇಕು.
ಸರ್, ಈಗ ಆಲ್ರೆಡಿ ಮುಂಚೆ ಇದು ನಾನು AC deluxe ಬಂದು 250 ರೂಪಾಯಿ ಇದ್ದಿದ್ದು 280 ರೂಪಾಯಿ ಮಾಡಿದ್ದಾರೆ. ಇದು ಬರಲಿಲ್ವೇ? ಇದು ಕಾಂಗ್ರೆಸ್ ಸರ್ಕಾರ, ಲೂಟಿ ಸರ್ಕಾರ. KSRTCನ ತೊಗೊಂಡೋಗಿ ಪ್ರೈವೇಟೈಸೇಷನ್ ಮಾಡೋಕ್ಕೆ ಬುದ್ಧಿವಂತರು ತಿಳ್ಕೊಳ್ಳಿ. ಇದು ಸರ್ಕಾರದ ಸೊತ್ತೇನಿದೆ, KSRTC ನಿಗಮನ ತೊಗೊಂಡೋಗಿ ಪ್ರೈವೇಟೈಸೇಷನ್ ಮಾಡಿ ಅಲ್ಲಿ ಯಾರೋ ಒಂದು ಅಯೋಗ್ಯರು ಒಂದು 2000 ಕೋಟಿ ಸಾಲ ಕೊಡ್ತೀನಿ ಅಂತ ಹೇಳಿರ್ತಾರೆ. ಅದನ್ನು ಇನ್ನೊಂದು ರೀತಿ ಕಿಕ್ ಬ್ಯಾಕ್ ತೊಗೊಂಡು ಇವರು ಉದ್ಧಾರ ಆಗೋಕ್ಕೆ ಸರ್ಕಾರಗಳು ನಡ್ಸ್ಕೊಂಡಿದ್ದಾರೆ ಹೊರತು ಬಹುತೇಕ ಏನು ನಮ್ಮ ಸರ್ಕಾರಿ ಬಸ್ಗಳು ಓಡಾರು ಮಧ್ಯಮ ವರ್ಗದವರು, ಬಡ ವರ್ಗದವರು ಎಲ್ಲ ಕೂತಿರೋದು ನಾವೆಲ್ಲ ಇಲ್ಲಿ. ಇವರು ಏಕಾಏಕಿ ಏನ್ಕರೆ ರಾಜ್ಯ ಸರ್ಕಾರ ಬಂದ ಮೇಲೆ ಇದು ಎರಡನೇ ಬಾರಿ ಮೂರನೇ ಬಾರಿ ಆಗಿರೋದು. ಕಳೆದ ಬಾರಿ ಏನು ನಾನ್ ಸ್ಟಾಪ್ ಏನಿತ್ತು ಬೆಂಗಳೂರು ಬಸ್ಸು 160 ರೂಪಾಯಿ ಇತ್ತು, 180 ಆಯಿತು, 200 ಆಯಿತು, ಇವತ್ತು 210 ರೂಪಾಯಿ ಅದು.
ನಿಮ್ಮ ಮನೆಯವರಿಗೆ ಉಚಿತ ಕೊಡ್ತಾ ಇದ್ದಾರೆ ಅಂತೇಳಿ
ಸರ್, ಉಚಿತ ತೊಗೊಂಡು ಏನು ಮಾಡೋಣ ಸರ್? ನನ್ನ ಜೋಬ್ನೇ ಕಟ್ ಮಾಡಿ ನಮ್ಮನೆಯವ್ರು ಕೊಟ್ಟಾಗ ಏನು ಪ್ರಯೋಜನ ಇಲ್ಲ. ಬಹುಮುಖ್ಯವಾಗಿ ಮಹಿಳೆಯರು ಯಾರಿದ್ದೀರಾ ತಿಳ್ಕೊಳ್ಳಿ, ಕೈ ಮುಗಿದು ಕೇಳ್ತೀವಿ, ಇಂಥ ಭ್ರಷ್ಟ ಸರ್ಕಾರನ ರಾಜ್ಯದಿಂದ ಹೊರಗಡೆ ಹಾಕಿ ಇವರೆಲ್ಲ ಡೊಂಗಿ ಆಟ ಆಡ್ಕೊಂಡು ಕೂತಿದ್ದಾರೆ ಅಂತ ಹೇಳ್ಬೋದು.
ಮೇಡಮ್, ಈಗ ಮಹಿಳೆಯರಿಗೆ ಉಚಿತ ಕೊಡ್ತಾ ಇದ್ದಾರೆ, ನಿಮ್ಮ ಮನೆಯವ್ರಿಗೆ ಜಾಸ್ತಿ ಆಗ್ತದೆ,
ಸರ್, ನಾವು ಪ್ರತಿ ತಿಂಗಳಿಗೆ ಒಂದು 5-6 ಸಲ ಓಡಾಡ್ತೀವಿ. ನಮಗೆ ಉಚಿತ ಬಸ್ಸಲ್ಲಿ ನಾವು ಓಡಾಡೋದಿಲ್ಲ, ನಮಗೆ ಉಚಿತ ಬಸ್ ಬೇಕಾಗಿಲ್ಲ. ಇವರು ಈ ಥರ ಬೆಲೆ ಏರಿಕೆನೆಲ್ಲ ಕಡಿಮೆ ಮಾಡಿಬಿಟ್ಟು ಸಾರ್ವಜನಿಕರಿಗೆ ಎಲ್ಲರಿಗೂ, ಗಂಡಸರಿಗೆ ಹೆಂಗಸರಿಗೆ ಎಲ್ಲರಿಗೂ ಸುಲಭವಾಗಿ ಓಡಾಡುವಂಥ ಪ್ರತಿ ಇದರಲ್ಲೂ ಕ್ಷೇತ್ರದಲ್ಲೂ ಒಂದು ಒಳ್ಳೆಯ ಯೋಜನೆಯನ್ನು ತಂದು ಇದು ಅನುಕೂಲ ಓಡಾಡ್ತಾರೆ.
ಕಡಿಮೆ ಮಾಡಬೇಕು ಅಂತ. ಅಂದ್ರೆ ಈಗ ನೀವು ಕಡಿಮೆ ಓಡಾಡ್ತೀರಾ, ಮನೆಯವ್ರು ದಿನ ಓಡಾಡ್ತಾರೆ ಅಂತನಾ?
ತುಂಬ ನಮಗೆ ತೊಂದರೆ ಆಗಿದೆ, ಮಹಿಳೆಯರಿಗೆಲ್ಲ ತುಂಬ ತೊಂದರೆ ಆಗಿದೆ. ಉಪಯೋಗ ಮಾಡಿಕೊಡ್ಬೇಕಾಗಿ ಕೇಳ್ತೀವಿ.
ಸರ್, ಹಿಂಗ್ ಲೂಟಿ ಮಾಡಿ ಮಾಡೋದಾದ್ರೆ 5,000.
ಸರ್ ಹೇಳಿ ಸರ್, ಈಗ ಮಹಿಳೆಯರಿಗೆ ಉಚಿತ ಇದೆ, ತಮಗೆ 15% ಹೆಚ್ಚು ಮಾಡಿದ್ದಾರೆ.
ಇಲ್ಲ ಸರ್, ಅವರು ಈಗ ಇದ್ರಂಥ ಸರ್ಕಾರ ಇನ್ನು ಮತ್ತೊಂದೊಮ್ಮೆ ಬರೋಕ್ಕಿಲ್ಲ. ಭಾಳ ಒಳ್ಳೆಯ ಸರ್ಕಾರ. ವರ್ಷಕ್ಕೆ 3 ಸರಿ ಬಸ್ ಚಾರ್ಜ್ ಜಾಸ್ತಿ ಮಾಡ್ತಾಯಿದ್ದಾರೆ, ತೈಲಗಳ ರೇಟ್ ಜಾಸ್ತಿ ಮಾಡ್ತಾಯಿದ್ದಾರೆ. ಮಹಿಳೆಯರ ಓಟ್ ಮಾತ್ರ ಬೇಕಾಗಿರೋದು ಅವ್ರಿಗೆ, ಜೆಂಟ್ಸ್ ಓಟ್ ಯಾವುದು ಬೇಕಾಗಿರಲಿಲ್ಲ. ಅದರಿಂದ ಮಹಿಳೆಯರಿಗೆ ಉಚಿತ ಮಾಡಿದ್ದಾರೆ. ನಮ್ಮ ಜವಾಬ್ದಾರಿಯಿಂದ ಕಟ್ ಮಾಡಿ ಮಹಿಳೆಯರಿಗೆ ಕೊಡ್ತಾಯಿದ್ದಾರೆ. ಭಾಳ ಒಳ್ಳೆಯ ಸರ್ಕಾರ.
ರಂಗನಾಥ್, ಇದು ಪ್ರಯಾಣಿಕರ ಮಾತು. ಪ್ರಮುಖವಾಗಿ ಪುರುಷರಿಗೆ ಹೆಚ್ಚನ್ನ ಮಾಡಿ ಮಹಿಳೆಯರಿಗೆ ಉಚಿತ ಕೊಟ್ಟರೆ ಪ್ರಯೋಜನ ಇಲ್ಲ, ಎಲ್ಲರಿಗೂ ಸರಿಸಮಾನವಾದ ಮಾಡಿ ಉಚಿತವಾದಂತಹ ಒಂದು ಪ್ರಯಾಣ ನಮಗೆ ಬೇಡವೇ ಬೇಡ ಅನ್ನೋ ಒಂದು ಖಡಕ್ ಮಾತುಗಳನ್ನು ಸಹ ಪ್ರಯಾಣಿಕರು ಹೇಳ್ತಾ ಇದ್ದಾರೆ. ರಂಗನಾಥ್.
ಎಸ್, ಧನ್ಯವಾದ ತಮ್ಮೆಲ್ಲರಿಗೂ ಕೂಡ. ಸೊ ಇದು ಜನರ ಅನಿಸಿಕೆ, ಅಭಿಪ್ರಾಯ. ಯಾಕೆ ಈ ರೀತಿ ಪದೇ ಪದೇ ಬರೆ ಹಾಕ್ತೀರಿ ಅಂತ ಕೇಳ್ತಾ ಇದ್ದಾರೆ. ಎಲ್ಲ ಕಡೆಗೆ ಆಕ್ರೋಶ ನೋಡಿ. ಇದನ್ನು ಒಂದು ವ್ಯವಸ್ಥೆ ಅರ್ಥ ಮಾಡ್ಕೋಬೇಕು. ಈ ಹೆಣ್ಣು ಮಕ್ಕಳಿಗೆ ಈ ಫ್ರೀ ಬಸ್ ಭಾಗ್ಯ ಕೊಡ್ತಾರಲ್ಲ, ನಿಜವಾಗ್ಲೂ ತಪ್ಪಲ್ಲ. ಗಾರ್ಮೆಂಟ್ಸಲ್ಲಿ ಕೆಲಸ ಮಾಡ್ತಾರೆ, ಈ ಕೂಲಿ ಕಾರ್ಮಿಕರುಗಳಿದ್ದಾರೆ, ಈ ಕಟ್ಟಡ ಕಾರ್ಮಿಕರುಗಳಿದ್ದಾರೆ, ತುಂಬ ಕಷ್ಟದಲ್ಲಿದ್ದಾರೆ ಜನರು, ಹೆಣ್ಮಕ್ಳುಗಳು. ಅಂಥವ್ರಿಗೆ ಕೊಡಿ. ನೀವೇಂಗದ ಸರ್ಕಾರಿ ನೌಕರರಿಗೂ ಕೊಟ್ಟೆ, ನೀವು ಸಾಫ್ಟ್ವೇರ್ ಉದ್ಯೋಗಿಗಳಿಗೂ ಕೊಟ್ಟೆ. ನೋಡಿ, ಅಮ್ಮ ಹೇಳ್ತಾ ಇದ್ರು, ನೀವೆಲ್ಲ ನಮಗೆ ಫ್ರೀ ಮಾಡ್ತೀರಿ, ಈ ಬೇರೆ ಬೇರೆದಕ್ಕೆಲ್ಲ ಬರೆ ಹಾಕ್ಬಿಡ್ತೀರಿ, ಇದು ಸರಿನಾ ಅನ್ನುವಂಥ ಪ್ರಶ್ನೆ. ಇದ್ರ ಬಗ್ಗೆ ವ್ಯವಸ್ಥೆ ಯೋಚನೆ ಮಾಡಬೇಕು. ಜೊತೆಗೆ ಇಷ್ಟು ಮಾತ್ರ ಅಲ್ಲ, ಮುಂದಿನ ದಿನಗಳಲ್ಲಿ ಮೆಟ್ರೋ ಕೂಡ ಜಾಸ್ತಿ ಆಗುತ್ತೆ, ಮೆಟ್ರೋ ದರ ಕೂಡ ಜಾಸ್ತಿ ಆಗುತ್ತೆ. ಆಟೋದವರು ಹೇಳ್ತಾ ಇದ್ದಾರೆ 30 ರೂಪಾಯಿ ಇದೆ ಈಗ ಮಿನಿಮಮ್, ದಯವಿಟ್ಟು 40 ರೂಪಾಯಿ ಮಾಡಿ ಅಂತ, ಒಂದು ಕಿಲೋಮೀಟರ್ 5 ರೂಪಾಯಿ ಜಾಸ್ತಿ ಮಾಡಿ ಅಂತ ಕೂಡ ಅವರು ಕೇಳ್ತಾ ಇದ್ದಾರೆ.